ನಮಸ್ಕಾರ ವೀಕ್ಷಕರೇ, ಸಿವಿಜಿ ಸುದ್ದಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಇಳಕಲ್ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಸತ್ಯಶೋಧಕ ಸಂಘ ಕರ್ನಾಟಕ ತಾಲೂಕು ಘಟಕ ಇಳಕಲ್ ವತಿಯಿಂದ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶಾಹು ಅಂಬೇಡ್ಕರ್ ಪರ್ವ ಮೀಸಲಾತಿಯ ವಾಸ್ತವಿಕ ಸವಾಲುಗಳು ಮತ್ತು ಪರಿಹಾರಗಳು ಎಂಬ ವಿಷಯದಡಿ ವಿಚಾರ ಸಂಕಿರಣ ಕಾರ್ಯಕ್ರಮ ನಡೆಯಿತು.
ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರಚಿಸಲು.
ಈ ಸಮಾರಂಭ ಕಾರ್ಯಕ್ರಮವನ್ನು ಹನಗುಂದ ಇಳಕಲ್ ಮತಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್ ಮತ್ತು ನಂದವಾಡಗಿಯ ಡಾಕ್ಟರ್ ಅಭಿನವ ಚನ್ನಬಸವ ಶಿವಾಚಾರ್ಯರು ಮತ್ತು ಗಣ್ಯರು ಸೇರಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಸಲ್ಲಿಸುವುದರ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಿತಿಮಾ ವಜ್ಜಲಾರವರು ಬರೆದಿರುವ ಪುಸ್ತಕಗಳನ್ನು ಶಾಸಕರು ಮತ್ತು ಪೂಜ್ಯರು ಗಣ್ಯರು ಸೇರಿ ಬಿಡುಗಡೆ ಮಾಡಿದ್ರು.
ಎರಡು ನೀರಲ್ಲಿ ಜಿಗಿತಾವ. ಎರಡು ಜಿಗಿದಾಗ ಏನು ಸುಳ್ಳು ಏನ್ ಮಾಡುತ್ತೆ, ಬಡ ಬಡ ಹೊರಗ ಸತ್ಯ ಈಶಾನ್ಯ ಬಡ ಬಡ ಮ್ಯಾಗ ಬಂದು ಆ ಸತ್ಯದ ಬಟ್ಟೆಯನ್ನು ಹಾಕೊಂಡು ಸುಳ್ಳು ಹೋಗ್ಬಿಡುತ್ತೆ. ಸತ್ಯದ ಬಟ್ಟೆ ಹಾಕೊಂಡು ಸುಳ್ಳು ಹೋಗ್ಬಿಡುತ್ತೆ. ಅವಾಗ ಸತ್ಯ ನೀರಾಗ ಉಳಿತೈತಿ, ನಗ್ನವಾಗಿ ನಗ್ನವಾಗಿ ಸತ್ಯ ನೀರಾಗ ಉಳಿತೈತಿ. ಅಂದ್ರೆ ಇದರ ಅರ್ಥ ನಿಮಗೆ ಗೊತ್ತಾಯ್ತು, ಸತ್ಯ ಮರೆಮಾಚಿ ಅಡ್ಡಾಡ್ತಾ ಇದೆ, ಸತ್ಯ ಸುಳ್ಳು, ಸತ್ಯದ ಸುಳ್ಳು ಸತ್ಯದ ಬಟ್ಟೆ ಹಾಕೊಂಡು ಹಾಕೊಂಡು ಇವತ್ತು ಜಗತ್ತಿನ ಬದುಕ್ತಾ ಇದೆ. ಇದು ಸತ್ಯ ಅನ್ನೋದು ನಗ್ನಾಗಿ ಹೇಳ್ತಾ ಇದೆ, ಪಾಪ ಮರಿಮಾಚ್ಕೊಂಡು ಹೇಳ್ತಾ ಇದೆ. ಆದ್ರೆ ಸುಳ್ಳು ಏನಾಗಿದೆ ಅಂದ್ರೆ ಸತ್ಯದ ಬಟ್ಟೆಯನ್ನು ಧರಿಸಿ ನಾನೇ ಸತ್ಯ ಅಂತ ಹೇಳಿ ಇವತ್ತು ಜಗತ್ತಿಗೆ ತೋರಿಸುವಂತ ಕಾಲದಲ್ಲಿ ನಾವೆಲ್ಲ ಇದ್ದೀವಿ. ಅದಕ್ಕೆ ಏನು ಸಂವಿಧಾನ ಶಿಲ್ಪಿ ಭಾರತ ರತ್ನ ಮಹಾಮಾನವವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಪವಿತ್ರವಾದ ಒಂದು ಸಂವಿಧಾನ.
ಬಹಳಷ್ಟು ಗೊಂದಲ ಅದಾವ ಈ ದೇಶದಾಗ. ಪ್ರತಿದಿನ ಬಹಳಷ್ಟು ಗೊಂದಲಗಳನ್ನು ಹೊತ್ಕೊಂಡು ಚರ್ಚೆ ಮಾಡ್ತಕ್ಕಂಥ ಸಬ್ಜೆಕ್ಟ್ ಯಾವುದಂದ್ರೆ ರಿಸರ್ವೇಷನ್, ಮೀಸಲಾತಿ. ಸೊ ಮೀಸಲಾತಿ ಅಂದ ತಕ್ಷಣ ಭಾಳ ಜನ ಎಸ್ ಸಿ ಎಸ್ ಟಿಗೆ ಸಂಬಂಧಪಟ್ಟದ್ದಂತೇಳಿನ ಚರ್ಚೆ ಮಾಡ್ತಾರೆ.
ಈ ಮೀಸಲಾತಿ ಇರೋದ್ರಿಂದ ಸಮಾಜ ಜಾತಿಗಳಾಗಿ ಛಿದ್ರ ಛಿದ್ರ ಆಗೈತೆ ಅಂತ ಈಗಲೂ ಕೂಡ ಚರ್ಚೆ ಮಾಡಕತ್ತಾರ. ಈ ಮೀಸಲಾತಿ ಇರೋದ್ರಿಂದ ದಕ್ಷತೆ, ಪ್ರತಿಭೆ ಹಾಳಾಗಕತ್ತೈತಿ ಅಂತ ಚರ್ಚೆ ಮಾಡಕತ್ತಾರ. ಮೀಸಲಾತಿಯನ್ನ ಒಂದೇ ತಲೆಮಾರಿನವರಿಗೆ ಕೊಡಬೇಕಾಗಿತ್ತು, ಅದನ್ನ ಎಪ್ಪತ್ತು ವರ್ಷ ಮುಂದುವರ್ಸ್ಕೊಂಡು ಹೊಂಟಾರ, ಅದು ಆಗಬಾರ್ದಾಗಿತ್ತು ಅಂತಲೂ ಕೂಡ ಚರ್ಚೆ.
ಈ ಸಮಯದಲ್ಲಿ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ್ದ ಪರಶುರಾಮ್ ಮಹಾರಾಜನವರ್, ಮುಖಂಡರಾದ ಶರಣಪ್ಪ ಹಮ್ಮದಿಹಾಳ, ಉಸ್ಮಾ ನಗಣಿ ಹುಮ್ನಾಬಾದ್, ಅರುಣ್ ಬಿಜ್ಜಲ್, ವಿಜಯ್ ಮಾಂತೇಶ್ ಗದನಕೇರಿ ಹಾಗೂ ಇಳಕಲ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಸುಧಾರಾಣಿ ಮುರುಗೇಶ್ ಸಂಗಮ, ನಗರಸಭೆ ಸದಸ್ಯರಾದ ಸುರೇಶ್ ಜಂಗ್ಲಿ, ಅಮೃತ್ ಬಿಜ್ಜಳ ಮತ್ತು ಹನುಮಂತ್ ತುಂಬದ, ಸಿತಿಮಾ ವಜ್ಜಲ ಮುತ್ತಣ್ಣ ಕಲಗೋಡಿ ಹಾಗೂ ಡಾಕ್ಟರ್ ಐಎನ್ ಹುರುಳಿ ಮತ್ತು ವಿವಿಧ ಮುಖಂಡರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನಿಮ್ಮ ಸಿವಿಜಿ ಸುದ್ದಿಯನ್ನು ಫಾಲೋ ಮಾಡಿ. ನಮಸ್ಕಾರ. ಇದಾಗಿತ್ತು ಇವತ್ತಿನ ಸಿವಿಜಿ ಸುದ್ದಿ ನ್ಯೂಸ್. ನಮಸ್ತೆ.